ಸಾರ್ವಜನಿಕರ ಪರಸ್ಪರ ಸಹಕಾರ ಇದ್ದಾಗ ಮಾತ್ರ ನರೇಗಾ ಯೋಜನೆ ಅಭಿವೃದ್ಧಿ ಕೆಲಸಗಳು ಮಾಡಲು ಸಾಧ್ಯವಾಗುತ್ತೆ ಎಂದು ತಾಲೂಕು ಸಾಮಾಜಿಕ ಪರಿಶೋಧನಾ ವ್ಯವಸ್ಥಾಪಕ ಯೋಗೇಶ್ Piriyapattana ತಾಲೂಕಿನ ದೊಡ್ಡಕಮರವಳ್ಳಿ ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ಆಯೋಜಿಸಿದ್ದ 2023 ಹಾಗೂ 24ನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಮತ್ತು 15ನೇ ಹಣಕಾಸು ಯೋಜನೆಯ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭಾ ಕಾರ್ಯಕ್ರಮದಲ್ಲಿ ಹೇಳಿದರು. ಇನ್ನು ನರೇಗಾ ಯೋಜನೆ ಅಡಿ ಗ್ರಾಮ ಪಂಚಾಯಿತಿಗಳಿಗೆ ಮೊದಲೇ ಅನುದಾನ ಬಂದಿರುವುದಿಲ್ಲ. ಕೂಲಿ ಕಾರ್ಮಿಕರು ಕೆಲಸ ಮಾಡಿದ ನಂತರವೇ ಡಿಬಿಟಿ ಮೂಲಕ ಅವರ ಖಾತೆಗಳಿಗೆ ಸರ್ಕಾರ ಹಣ ಜಮಾ ಮಾಡಲಾಗುವುದು. ನರೇಗಾ ಯೋಜನೆ ಅಡಿ 100 ಕಾಮಗಾರಿಗಳು ಅನುಷ್ಠಾನಗೊಂಡಿದ್ದು, 25,99,096 ರೂಪಾಯಿ ಅಭಿವೃದ್ಧಿ ಕಾರ್ಯಗಳಿಗೆ ಬಳಕೆ ಮಾಡಲಾಗಿದೆ. 15ನೇ ಹಣಕಾಸು ಯೋಜನೆ ಅಡಿ 14 ಕಾಮಗಾರಿಗಳು ಅನುಷ್ಠಾನಗೊಂಡಿದ್ದು, 23,57,883 ರೂಪಾಯಿ ಸದ್ಬಳಕೆ ಮಾಡಲಾಗಿದೆ ಎಂದು ಸಭೆಯಲ್ಲಿ ತಿಳಿಸಿದರು.
ಇನ್ನು ಮೀನುಕೊಳ ಕಾಮಗಾರಿ ಅಂತಂದ್ಬಿಟ್ಟು ಫಿಶ್ ಪಾಂಡ್ ಆಗಿರ್ತಕ್ಕಂಥ ಒಂದು ಕಾಮಗಾರಿ ಆಗಿದೆ. ಇನ್ನು ಕೊಟ್ಟಿಗೆ ವೈಯಕ್ತಿಕವಾಗಿ 8 ಕಾಮಗಾರಿಗಳಾಗಿದೆ. ಮನೆ ನಿರ್ಮಾಣ ಕೂಲಿಗೆ ಕೂಲಿ ಕೊಟ್ಟಿರ್ತಕ್ಕಂಥದ್ದು 34 ಮನೆ ನಿರ್ಮಾಣಕ್ಕೆ ಕೂಲಿ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಬಚ್ಚಲು ಗುಂಡಿ ಅಂತ ಅಂದ್ಬಿಟ್ಟು ಏನು ಸೋಕ್ ಫಿಟ್ ಅಂತ ಮಾಡ್ಕೊಂಡಿದ್ವು, ಅದಕ್ಕೆ ಸಾಮಗ್ರಿ ಬಿಲ್ನ ಕೊಟ್ಟಿರ್ತಕ್ಕಂಥದ್ದು 32 ಜನಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಒಟ್ಟಾರೆ 100 ಕಾಮಗಾರಿಗಳಾಗಿದೆ. ಅದರಲ್ಲಿ 25,99,096 ಒಟ್ಟಾರೆ ಖರ್ಚಾಗಿರ್ತಕ್ಕಂಥದ್ದು. ಇದರಲ್ಲಿ ಒಟ್ಟು 203 ಜಾಬ್ ಕಾರ್ಡ್ ಅನ್ನ ಬಳಕೆ ಮಾಡ್ಕೊಂಡಿರ್ತಕ್ಕಂಥದ್ದು. ಇಷ್ಟು 5276 ಮಾನವ ದಿನಗಳನ್ನ ಸೃಜನೆ ಮಾಡಿರ್ತಕ್ಕಂಥದ್ದು. ಒಟ್ಟಾರೆ ಈ ಒಂದು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅದು 23-24ನೇ ಸಲ ಇರ್ತಕ್ಕಂಥ ಖರ್ಚು ವೆಚ್ಚಗಳು.
ಸರ್ಕಾರನೇ ಆಪ್ಷನ್ ಕೊಡ್ತದೆ, ಒಂದಿಷ್ಟು ಫೀಸ್ ಅಂತ ಕಟ್ಸ್ಕೊತಾರೆ, ಒಂದ್ 3,000, 4,000, 5,000. ಸಕ್ರಮ ಮಾಡ್ಕೊಳ್ಳಿ. ನಾನ್ ನಿಮ್ಗೆ ಈ ತಡೆಗೋಡೆ ವಿಚಾರ ಕೇಳ್ತಿಲ್ಲ, ಮನೆಗಳ ವಿಚಾರಕ್ಕೆ. ನೀವೇನ್ ಮಾಡ್ತೀರಿ, ಸರ್ಕಾರದಲ್ಲಿ ಕಟ್ತೀರಿ, ಈ ಸೊತ್ತು ತಗೊಂಡು ಫೈಲ್ ಇಡ್ತೀರಿ. ಈ ಸೊತ್ತು ಕೊಡ್ಲಿಲ್ಲ ಅಂದ್ರೆ ಅಲ್ಲಿ ಫೋನ್ ಓಡಿಸ್ತೀರಿ, ಇಲ್ಲಿ ಫೋನ್ ಓಡಿಸ್ತೀರಿ, PDO ಸರಿ ಇಲ್ಲ, ಈ ಸೊತ್ತೆ ಕೊಡ್ತಾ ಇಲ್ಲ, ಇಲ್ಲದೇ ಇರೋ ಕಾನೂನು ಹೇಳ್ತಾರೆ ಅಂತಾರೆ.
ಅದು ಈಗ ಇರೋ ಸರ್ ಅದು.
ಅದು ಇಲ್ಲದೇ ಇರೋ ಕಾನೂನಲ್ಲ. ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಟಿದ್ರೆ ಸರ್ಕಾರಿ ಪೈಸಾರಿ ಅಂತ ಯಾರು ಬಂದ್ರೆ ಗೋಮಾಳಕ್ಕೆ ಕೊಡಲ್ಲ ಗ್ರಾಂಟು. ಗೋಮಾಳ ಅಂದ್ರೆ ದನಗಳು ಮೇಯಿಗ್ ಬಿಟ್ಟಿರ್ತಕ್ಕಂಥ ಜಾಗ, ಅದಕ್ಕೆ ಯಾವುದೇ ಕಾರಣಕ್ಕೂ ಸರ್ಕಾರ ಗ್ರಾಂಟ್ ಕೊಡಲ್ಲ.
ಅದು ಗ್ರಾಮದಲ್ಲಿ ಜಾಗ ಕೊಟ್ಟಿದ್ದದು.
ಗ್ರಾಮದಲ್ಲಿ ಕೇಳಿ, ಅದಕ್ಕೆ ನಾನು ಹೇಳ್ತಿದ್ದು, ಗ್ರಾಮದಲ್ಲಿ ಜಾಗ ಕೊಡೋಕೆ ಗ್ರಾಮದವರು, ಸರ್ಕಾರಿ ಜಾಗ ಕೊಡೋಕೆ ಗ್ರಾಮಕ್ಕೆಲ್ಲ ಅಧಿಕಾರ ಇರ್ತದೆ. ಅರ್ಥ ಮಾಡ್ಕೊಳ್ಳಿ. ಇಲ್ಲೊಂದು ಪೈಸಾರಿ ಇದೆ, ಒಂದ್ 10 ಎಕರೆ, ಗ್ರಾಮಸ್ಥರೆಲ್ಲ ಸೇರ್ಕೊಂಡು ನೀವು ನಾವೇ ಹಂಚ್ತೀವಿ ಬನ್ನಿ ಅಂತ ಹಚ್ಬಿಟ್ರೆ ಇದೆಯಾ? ಅದಕ್ಕೆ ಅಧಿಕಾರ ಕೊಟ್ಟಿದೆ ಸರ್ಕಾರ.
ಮೊರಟಿಕೊಪ್ಪಲು ಗ್ರಾಮದ ಶಿವಣ್ಣ ಮನೆ ಬಳಿ ರಾಮ ಮಂದಿರದವರೆಗೆ ಚರಂಡಿ ನಿರ್ಮಾಣ ಆಗಿದೆ. ಅಲ್ಲಿ 2,89,984 ರೂಪಾಯಿ ಖರ್ಚಾಗಿದೆ. ದೊಡ್ಡಕಂಬಳ್ಳಿ ಗ್ರಾಮದ ಈಶ್ವರ ದೇವಸ್ಥಾನದ ಬಳಿ ಡಕ್ ನಿರ್ಮಾಣ ಆಗಿದೆ. ಅಲ್ಲಿ 58,084 ರೂಪಾಯಿ ಖರ್ಚಾಗಿದೆ. ಚಾಮರಾಯನಕೋಟೆ
ಮನೆ ನೀರ್ಗಾಲುವೆ ನಿರ್ಮಾಣ ಅಥವಾ ಎಲ್ಲೋ ಒಂದ್ ಕಡೆ ಮೆಟ್ಲಿಂಗ್ ರಸ್ತೆ ನಿರ್ಮಾಣ ಅಥವಾ ಒಂದು ಚರಂಡಿ ಮಾಡ್ತಕ್ಕಂಥದ್ದು, ಅದು ಯಾರು ವೈಯಕ್ತಿಕವಾಗಿ ಅಥವಾ ಯಾರೇ ಇದ್ರೂ ಮಾಡೋಂಗಿಲ್ಲ, ಅರ್ಥ ಆಯ್ತಾ? ಹಾಗಾಗಿ ಇದು ನಿಮ್ಮ ಸಮ್ಮುಖದಲ್ಲಿ ಮಾಡ್ತಕ್ಕಂಥದ್ದು.